ಭಾರತದಲ್ಲಿ ಇನ್ನೂ ಕೂಡ ಮೌಢ್ಯತೆ ಹಾಗೆಯೇ ಇಲ್ಲಿನ ಒಂದಷ್ಟು ಅನಿಷ್ಟ ಪದ್ಧತಿಗಳು ಹೋಗ್ತಿಲ್ಲ ಅನ್ನೋದಕ್ಕೆ ಆಗಾಗ ಅಲ್ಲಲ್ಲಿ ಸಿಗುವಂತ ಕೆಲವೊಂದು ಘಟನೆಗಳೇ ಸಾಕ್ಷಿಯಾಗತ್ತೆ. ಅದರಲ್ಲಿ ಬಾಲ್ಯ ವಿವಾಹ ಎಂಬಂತಹ ಮೌಢ್ಯ ಅಥವಾ ಬಾಲ್ಯ ವಿವಾಹ ಎಂಬಂತಹ ಅನಿಷ್ಟ ಪದ್ಧತಿ ಈಗಲೂ ಕೂಡ ಜಾರಿ ಇದೆ. ಇದನ್ನ ನಾವು ಉತ್ತರ ಭಾರತದ ಕೆಲವು ಕಡೆ ಕೇಳಿದ್ದೇವೆ. ದಕ್ಷಿಣ ಭಾರತದಲ್ಲೂ ಕೂಡ ಇದು ಇನ್ನೂ ಜೀವಂತವಾಗಿದೆ ಅನ್ನೋದಕ್ಕೆ ಇಡೀ ನಾಗರಿಕ ಸಮಾಜವೇ ತಲೆ ತಗ್ಗಿಸುವಂತ ಒಂದು ಘಟನೆ karnataka ಕ್ಕೆ ಹೊಂದಿಕೊಂಡಿರುವಂತಹ ತಮಿಳುನಾಡಿನ ಡಂಕಣಿಕೋಟೆಯಲ್ಲಿ ನಡೆದಿದೆ. ಇಲ್ಲಿ 14 ವರ್ಷದ ಅಪ್ರಾಪ್ತ ಬಾಲಕಿಗೆ ತಾಯಿಯೇ ತನ್ನ ತಮ್ಮನಿಗೆ ಮದುವೆ ಮಾಡಿಸಿದ್ಲು. ಆದ್ರೆ ಆ ಬಾಲಕಿ ಒಪ್ಪಿರ್ಲಿಲ್ಲ. ಆ ಬಾಲಕಿ ಅಜ್ಜಿ ಮನೆಯಲ್ಲಿ ಅವತಿದ್ದಾಗ ಆಕೆಗೆ ತಾಳಿ ಕಟ್ಟಿದ್ದಂತವನು ಮತ್ತು ಅವರಣ್ಣ ಇಬ್ರು ಬಂದು ಬಾಲಕಿಯನ್ನ ಹೊತ್ತೊಯ್ಯುವಂತಹ ದೃಶ್ಯಗಳು ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆಯಾಗಿತ್ತು. ಆ ದೃಶ್ಯಗಳು ವೈರಲ್ ಆಗಿತ್ತು. ಆ ಪುಟ್ಟ ಕಂದನನ್ನ ನೋಡ್ತಿದ್ರೆ ಕರುಳು ಚುರ್ರೆನ್ನುತ್ತೆ. ಆ ಪುಟ್ಟ ಕಂದ ನಾನು ತಾಳಿ ಕಟ್ಟಿದವನ ಜೊತೆ ನಾನು ಹೋಗೋದಿಲ್ಲ ಅಂತೇಳಿ ಹಠ ಮಾಡ್ತಾಳೆ. ಆದ್ರೂ ಬಿಡದೆ ಒತ್ತೊಯ್ಯುತ್ತಿರುವಂತಹ ದೃಶ್ಯಗಳು ಎಲ್ಲರ ಕರುಳು ಹಿಂಡುವಂತೆ ಮಾಡುತ್ತೆ. ಈಗ ಆ ದೃಶ್ಯಗಳು ವೈರಲ್ ಆಗ್ತಾ ಇದ್ದಂತೆ ಡಕ್ನಿಕೋಟೆ ಪೊಲೀಸ್ನವರು ಐವರನ್ನ ಬಂಧಿಸಿದ್ದಾರೆ, ಅವರನ್ನ ಜೈಲಿಗೆ ಕಳಿಸಿದ್ದಾರೆ. ಬಾಲಕಿಯನ್ನ ಸಾಂತ್ವನ ಕೇಂದ್ರಕ್ಕೆ ಕಳಿಸಿರುವಂತಹ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಏನ ಮಾಡೋದು ಏನ ಇಲ್ಲ.
ಹೌದು, ಹೀಗೆ 14 ವರ್ಷದ ಅಪ್ರಾಪ್ತ ಬಾಲಕಿ ಕಿರ್ಚ್ತಾ ಇದ್ದಾಳೆ, ನಾನು ಹೋಗೋದಲ್ಲ ಅಂತೇಳಿ ಅಳ್ತಿದ್ರು ಕೂಡ ಇಲ್ಲಿ ಹಿಂಗೆ ಹೊತ್ತೊಯ್ತಾ ಇರ್ತಕ್ಕಂತಹ ದೃಶ್ಯಗಳು. ಇದು ತಮಿಳುನಾಡಿನ ಕೃಷ್ಣಗಿರಿ ಜಿಲ್ಲೆ ಡಂಕಣಿಕೋಟೆಗೆ ಸಮೀಪದ ತಿಮ್ಮತ್ತೂರು ಗ್ರಾಮದಲ್ಲಿ ನಡೆದಿರ್ತಕ್ಕಂತಹದ್ದು. 14 ವರ್ಷದ ಅಪ್ರಾಪ್ತ ಬಾಲಕಿಗೆ ತಾಯಿಯೇ ಬಾಲ್ಯ ವಿವಾಹವನ್ನ ಮಾಡಿದ್ದಾರೆ. ಈ ಬಾಲಕಿ 7ನೇ ತರಗತಿ ಓದ್ತಾ ಇದ್ರು. ಮಾರ್ಚ್ 3ರಂದು ತಮ್ಮನಾಗಿರ್ತಕ್ಕಂಥ ಮಾದೇಶನಿಗೆ ಬೆಂಗಳೂರಿನಲ್ಲಿ ರಹಸ್ಯವಾಗಿ ಮದುವೆ ಮಾಡ್ಕೊಂಡು ಹೋಗಿದ್ರು. ಬಳಿಕ ಸ್ವಗ್ರಾಮಕ್ಕೆ ಪೋಷಕರ ಜೊತೆ ವಾಪಸ್ಸಾಗಿದ್ರು. ಆದ್ರೆ ಬಾಲಕಿ ನಾನು ಹೋಗೋದಿಲ್ಲ, ಅಜ್ಜಿ ಮನೆಯಲ್ಲೇ ಇರ್ತೀನಿ ಅಂತೇಳಿ ಅಜ್ಜಿ ಮನೆಗೆ ಹೋಗಿ, ಅಜ್ಜಿ ಅಂಚೆಟ್ಟಿ ಗ್ರಾಮದಲ್ಲಿ ಇದ್ರು. ಅಂಚೆಟ್ಟಿ ಗ್ರಾಮಕ್ಕೆ ಹೋಗಿ ಅಲ್ಲಿ ಅವತಿ ಕುಳಿತಿದ್ರು. ನಂತರ ಇವರು ಬಾಲಕಿಯನ್ನ ಹುಡ್ಕೊಂಡ್ ಬಂದ್ರು. ಬಾಲಕಿ ಅಜ್ಜಿ ಮನೆಯಲ್ಲಿ ಇರ್ತಕ್ಕಂಥದ್ದನ್ನ ಪತ್ತೆ ಹಚ್ಚಿದ್ರು. ನಂತರ ನಡೆದಿದ್ದೆ I drama. ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಮರ್ಯಾದೆಗೆ.
ನೋಡ್ರಿ, ಹಂಗೆ ಮಾಡಿ ಹಂಗೆ ಮಾಡ್ರಿ, ಇಲ್ಲಿ ಸುಮ್ಮನೆ ಕಿರಾಕ್ ಆಗುದ್ರಿ ಇಲ್ಲಿ.
ಅಜ್ಜಿ ಮನೆಯಲ್ಲಿ ಇದ್ದಿದ್ದ ಖಾತ್ರಿ ಆಗ್ತಾ ಇದ್ದಂತೆ ಅಲ್ಲಿಗೆ ಆ ಬಾಲಕಿಗೆ ತಾಳಿ ಕಟ್ಟಿದ್ದಂತಹ ಮಾದೇಶ, ಆತನ ಅಣ್ಣ ಮಲ್ಲೇಶ, ಹಾಗೆಯೇ ತಾಯಿಯು ಕೂಡ ಬಂದಿದ್ರು. ಆ ಬಾಲಕಿಯನ್ನ ಹಿಂಗೆ ಒತ್ತೊಯ್ಯುವಾಗ ಆಕೆ ಆ ಬಾಲಕಿ ತುಂಬಾ ಗಲಾಟೆಯನ್ನ ಮಾಡಿದ್ಲು. ಆದ್ರೆ ಈ ಒಂದು ಗಲಾಟೆಯ ದೃಶ್ಯಗಳು ಮೊಬೈಲ್ಗಳಲ್ಲಿ ಸರಿಯಾಗಿದ್ವು. ಯಾವಾಗ ಈ ದೃಶ್ಯಗಳು ವೈರಲ್ ಆಯ್ತು, ಘಟನೆಗೆ ಸಂಬಂಧಿಸಿದಂತೆ ಡಕಣಿಕೋಟೆ ಮಹಿಳಾ ಪೊಲೀಸರು ಬಂದು ಈಗ ಎಲ್ಲರನ್ನು ಕೂಡ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಆ ಬಾಲಿಕೆಯನ್ನು ಕೂಡ ಧೈರ್ಯ ತುಂಬಿ ಸಾಂತ್ವನ ಕೇಂದ್ರಕ್ಕೆ ಕಳಿಸಿದ್ದಾರೆ. ಇಂತಹ ಅನಿಷ್ಟ ಪದ್ಧತಿಗಳು ಕೂಡ ಇಂದಿಗೂ ಜಾರಿಯಲ್ಲಿ ಇದೆ ಅನ್ನೋದೇ ಆದ್ರೆ ಈ ಒಂದು ಸಮಾಜ ತಲೆ ತಗ್ಗಿಸುವಂತ ಘಟನೆ. ಇಂತಹ ಘಟನೆಗಳಿಗೆ ಲಗಾಮ್ ಹಾಕ್ಬೇಕಾಗಿದೆ. ಎಲ್ಲರೂ ಕೂಡ ಜಾಗೃತರಾಗಬೇಕು. ಪುಟ್ಟ ಮಕ್ಕಳಿಗೆ ಅಂದ್ರೆ 18 ವರ್ಷ ತುಂಬಿರದ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ಮದುವೆ ಮಾಡಬಾರದು ಎನ್ನುವಂತ ಸಾಮಾನ್ಯ ಜ್ಞಾನವನ್ನ ಬೆಳೆಸ್ಕೊಳ್ಬೇಕು ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.